ಮೋದಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಮೋದಿ ಐ ರಿಯಲಿ ತುಂಬ ಕಷ್ಟಪಟ್ಟು ಅಲ್ಲ ಕಾಂಟ್ರವರ್ಸಿ ಇದೆ ಇಲ್ಲ ಅಂತ ಹೇಳ್ತಾರಲ್ಲ ಐಡಿಯಾಲಜಿ ಇದೆ ಡಿಫ್ರೆಂಟಾಗಿ ಬಟ್ ನಿಜವಾಗ್ಲೂ ಒಂದು ಸಾಧನ ಪುರುಷ ಅವನು ಯಾಕೆ ಅಂತಂದರೆ ಬಡತನದಲ್ಲಿ ಹುಟ್ಟು ಅವ್ರ ಇತಿಹಾಸನು ನಾನು ರಿಯಲ್ ಇನ್ವೆಸ್ಟಿಗೇಷನ್ ರಿಪೋರ್ಟ್ಸ್ ಇದೆ ನಮ್ಮ ಹತ್ರ ಬಾಂಬೆನಲ್ಲಿ ಜರ್ದಾ ಹಾಕೋರ ಹತ್ರ ಮಾಮಾಗಳ ಹತ್ರ ಪಾಪ ಅವ್ರು ಕೆಲಸ ಮಾಡಿಕೊಂಡು ಆಮೇಲೆ ಅಷ್ಟು ಏನು ಓದೋ ಬರಹ ಇರೋಂಥ ವ್ಯಕ್ತಿ ಅಲ್ಲ ಅಲ್ಲಿಂದ ಗುಜರಾತ್ಗೆ ಬಂದು ಆರ್ ಎಸ್ ಎಸ್ ಅಲ್ಲಿ ಗುರ್ಸ್ಕೊಂಡು ಆಮೇಲೆ ಅಲ್ಲಿ ಕಾಂಪಿಟೇಷನ್ನಲ್ಲಿ ಸಿ ಎಮ್ ಆಗಿ ಅಲ್ಲಿ ಮೂರು ಸದಿ ಮೂರು ಟರ್ಮ್ ಮಾಡಿ ಅಲ್ಲಿಂದ ಪ್ರೈಮ್ ಮಿನಿಸ್ಟರ್ ಆಗಿ ಸಸ್ಟೇನ್ ಆಗಿದ್ದಾರಲ್ಲ ನಿಜವಾದಂಥ ಒಂದು ಲಿವಿಂಗ್ ಎಕ್ಸಾಂಪಲ್ ಅವರು ಕಾಂಟ್ರವರ್ಸಿ ಸಾವಿರ ಬರುತ್ತೆ ಹೋಗುತ್ತೆ ಇವತ್ತು ಕೂಡ ದೇಶದಲ್ಲಿ ಇಷ್ಟೆಲ್ಲ ಆದರೂ ಕೂಡ ಮೂರನೇ ಟರ್ಮ್ ಗೆದ್ದಿದ್ದಾರಲ್ಲ ಅವರೊಂದು ಉದಾಹರಣೆ ಸೆಟ್ ಮಾಡಿದ್ದಾರೆ ಅಂದರೆ ಜನಗಳ ಹೃದಯವನ್ನು ಹೆಂಗೆಲ್ಬಹುದು ಹೆಂಗೆ ಹೆಂಗೆಲ್ಬೋದು ಅಥವಾ ಮ್ಯಾನುಪುಲೇಟ್ ಮಾಡಿ ಹೆಂಗೆ ನಾವು ಅಧಿಕಾರ ಹಿಡಿಬೋದು ಇದೆಲ್ಲವುದನ್ನು ಉದಾಹರಣೆ ಸೆಟ್ ಮಾಡಿದ್ದಾರೆ ಮುಂದಿನ ಜನಾಂಗಕ್ಕೆ ನಮಗೆ ಇರ್ಬೋದು ಅದೇ ಕೆಳಗೆ ಹೋಗಿದೆ ನಿರುದ್ಯೋಗ ಏನೇನೋ ಬರ್ತಾ ಇದೆ ಇಲ್ಲ ಅಂತ ಹೇಳ್ತಾ ಇಲ್ಲ ಯಾವತ್ತು ನೆಮ್ಮದಿಲಿತ್ತು ನಮ್ಮ ದೇಶ ಬ್ರಿಟಿಷಿದಾಗ ನೆಮ್ಮದಿಲಿತ್ತ ಇಲ್ಲ ಇವರು ನಮ್ಮ ರೋ ನಮ್ಮ ಮುಸಲ್ಮಾನರು ಪ ಆ ಕಡೆಯಿಂದ ಬಂದಾಗ ನೆಮ್ಮದಿ ಇಲ್ಲ ನೆಮ್ಮದಿಲ್ಲಿ ಇಲ್ಲ ಡಚರು ಬಂದಾಗ ನೆಮ್ಮದಿಲಿಲ್ಲ ಪೋಸ್ಟ್ ಇಂಡಿಪೆಂಡೆನ್ಸ್ ಇಲ್ಲ ಒಂದು ಪೀರಿಯಡಲ್ಲಿ ಒಂದು ಸ್ವಲ್ಪ ಏಳಿಗೆ ಬಂತು ಮತ್ತೆ ಅದೇ ಶುರುವಾಗಿದೆ ಯಾವ ರಾಜಕಾರಣಿನೂ ನಮ್ಮ ದೇಶದ ಜನಗಳಿಗೆ ನೆಮ್ಮದಿಯನ್ನು ಕೊಟ್ಟಿಲ್ಲ ಇನ್ಕ್ಲೂಡಿಂಗ್ ಮೋದಿ ಆಗಿರ್ಬೋದು ಮೋದಿ ಒಬ್ಬನೇ ಬೆಟ್ಟು ತೋರಿಸೋದಲ್ಲ ರಾಹುಲ್ ಗಾಂಧಿ ಎಂಟೈರ್ ಫ್ಯಾಮಿಲಿ ಪ್ರೈಮಿಷರ್ ಕ್ಯಾಂಡಿಡೇಟು ಜವಾಹರ್ಲಾಲ್ ನೆಹರು ಏನೋ ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟು ಇವರು ಇಂದಿರಾ ಗಾಂಧಿ ಪ್ರೈಮಿಷರ್ ಕ್ಯಾಂಡಿಡೇಟು ರಾಜೀವ್ ಗಾಂಧಿ ಪ್ರೈಮಿಶ್ ಕ್ಯಾಂಡೇಟು ಅಲ್ವಾ ಈಗ ಎಲ್ಲ ಇದ್ದಾಗ ಏನು ನೆಮ್ಮದಿ ಇದೆ ಆವಾಗೇನು ನಾವೇನು ಚಿನ್ನಿಸ್ಕೊಂಡು ತಿಂತಾ ಇದ್ದೀವ ಬೆಳೆಸ್ಕೊಂಡು ತಿಂತಾ ಇದ್ದೀವಿ ಎಂಥದ್ದು ಇಲ್ಲ ಇವತ್ತು ಕೂಡ ನಾವು ಟ್ಯಾಕ್ ನೋಡಿ ಸರ್ ನಮ್ಮ ಓಟಿಂದ ಎರಡು ಸರ್ಕಾರ ಫಾರ್ಮ್ ಆಗುತ್ತೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ನಾವು ಇಪ್ಪತ್ನಾಲ್ಕು ಗಂಟೆ ಟ್ಯಾಕ್ಸ್ ಕಟ್ಟೋದ್ರಿಂದ ಎರಡು ಸರ್ಕಾರ ನಡೀತದೆ ನಮ್ಮಿಂದ ಸರ್ಕಾರ ನಮ್ಮಿಂದ ರಾಜಕಾರಣಿಗಳು ಅವರಿಂದ ನಾವಲ್ಲ ನಾನು ಯಾವತ್ತೂ ರಾಹುಲ್ ಗಾಂಧಿ ಪಕ್ಕದಲ್ಲಿ ನಿಂತ್ಕೊಂಡು ಫೋಟೋ ಇಟ್ಸ್ಕೊಂಡಲ್ಲ ನನ್ನಿಂದ ರಾಹುಲ್ ಗಾಂಧಿನೇ ಹೊರ್ತು ರಾಹುಲ್ ಗಾಂಧಿಯಿಂದ ನಾನಲ್ಲ ನನ್ನ ನಾನು ಅಂತಂದ್ರೆ ಸಮಾಜ ಹೇಳ್ತಾ ಇರೋದು ನನ್ನಿಂದ ಮೋದಿನೇ ಹೊರ್ತು ಮೋದಿಯಿಂದ ನಾನಲ್ಲ ನನಗೆ ಅಂತ ಅಂತ ಫೋಟೋನು ಬೇಕಾಗಿಲ್ಲ ಅವನು ನಾಯಕ ಆಗಿದ್ದಾನೆ ಅಂತಂದ್ರೆ ನಮ್ಮನ್ನು ಸೇವೆ ಮಾಡೋಕೆ ಹೊರತು ಪೋಸ್ಟ್ ಕೊಡೋಕ್ಕಂತೂ ಅಲ್ಲ ದಿಸ್ ಇಸ್ ವಾಟ್ ವಾಟ್ ಐ ಫೀಲ್